ಗಿರೀಶ, ಯಾವಾಗ ಬಂದೆ?
ಈಗ ತಾನೇ ಬಂದೆ. ನಾನು ಬಂದ ಕಾರಣ ಏನು ಅಂತ ಹೇಳ್ಬೇಕು ಅಂತಂದ್ರೆ, ನಮ್ಮೂರಲ್ಲಿ ಜಾತ್ರೆ ಇದೆ, ಅದಕ್ಕಾಗಿ ಕಾವ್ಯಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಬಂದೆ. ಇಲ್ಲಿ ಕಾವ್ಯ ಮತ್ತು ಮಾವ ಕಾಣಿಸ್ತಿಲ್ವಲ್ಲ?
ಅವರೆಲ್ಲ ಹೊರಗಡೆ ಹೋಗಿದ್ದಾರೆ, ಎಷ್ಟರಲ್ಲೇ ಬರ್ಬೋದು ನೋಡು. ಈಗ ತಾನೇ ನೀನು ಜರ್ನಿಯಿಂದ ಬಾಳ್ ಸುಸ್ತಾಗಿದ್ಯಾ? ನೀನ್ ಹೊಳಗೆ ಒಳಗೆ ಹೋಗಿ ರೆಸ್ಟ್ ತಗೋ, ನಾನೇ ಅವ್ರನ್ನ ಕರೀತೀನಿ.
ಆಯ್ತಕ್ಕ.
ಸುಮಂಗಲ, ಇವಳನ್ನೆಲ್ಲೂ ಹೊರಗಡೆ ಕಳಿಸ್ಬೇಡ. ಹೆತ್ತವರು ಕಳ್ಕೊಂಡ ಮೇಲೆ ಮುದ್ದಿನಿಂದ ಸಾಕಿ ಹೆಗಲ ಮೇಲೆ ಹೊತ್ಕೊಂಡು ತಿರುಗಿದ್ನಲ್ಲ, ಅದಕ್ಕೆ ಸರಿಯಾಗಿ ಪಾಠ ಕಲಿಸ್ಬಿಟ್ಲು. ನನ್ನ ಬೆನ್ನಿಗೆ ಬಿದ್ದ ತಂತಿ ಅಂತ ಇವಳನ್ನು ಬಿಡ್ತಾ ಇದ್ದೀನಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೇನಾದ್ರೂ ಆಗಿದ್ರೆ ಇಷ್ಟೊತ್ತಿಗೆ ವಿಸರ್ಜನೆ ಕೊಂದು ಹಾಕ್ಬಿಡ್ತಿದ್ದೆ. ಇವತ್ತು ಇವತ್ತು ಇವತ್ತಿ ನಂಜುಂಡ ನಾಟಕವನ್ನು ಮಾನ ಮರ್ಯಾದೆ ಬೀದಿ ಪಾಲು ಮಾಡಿಬಿಟ್ಟು ಸುಮಾ, ಬೀದಿ ಪಾಲು ಮಾಡ್ಬಿಟ್ಟು.
ಕಾವ್ಯ, ಏನ್ ತಪ್ಪು ಮಾಡಿದೆ ನೀನು? ಏನಾಯ್ತು ಕಾವ್ಯ, ಏನಾಯ್ತು?
ಅತ್ತಿಗೆ, ನಾನು ಯಾವ ತಪ್ಪು ಮಾಡಿಲ್ಲ ಅತ್ತಿಗೆ, ನಾನು ಯಾವ ತಪ್ಪು ಮಾಡಿಲ್ಲ.
ಕಾವ್ಯ ನೋಡು, ಇಷ್ಟು ದಿನ ಈ ಮನೇಲಿದ್ರು ಕೂಡ ಒಂದು ದಿನ ನೀನು ನನ್ನ ಅತ್ತೆ ಅಂತ ನಾನು ನೋಡ್ಕೊಂಡೇ ಇಲ್ಲ. ನನ್ನ ಒಡ ಹುಟ್ಟಿದ ತಂಗಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂತ ತಿಳ್ಕೊಂಡಿದ್ದೀನಿ. ಅಂದಾಗ ನನ್ ಮುಂದೆ ಯಾಕೆ ಈ ರೀತಿಯಾಗಿ ಮಾತನಾಡ್ತಾ ಇದೀಯಾ? ಅದು ಏನಾಯ್ತು ಅಂತ ಹೇಳೆ ಕಾವ್ಯ, ಏನಾಯ್ತು ಅಂತ ಹೇಳು.
ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನೋಡಿ, ನಾನು ಪ್ರೀತಿಸಿ ಬೇರೆ ಯಾರನ್ನು ಕದ್ದು ಮದುವೆ ಮಾಡ್ಕೊಳ್ಳೋದಕ್ಕೆ ಹೊರಟು ಹೋಗಿದ್ದೆ.
ಸುಮಂಗಲ,
ಈ ರೀತಿಯಾಗಿ ಮಾತಾಡೋದಕ್ಕೆ ನಿನಗೆ ಮನಸ್ಸಾದ್ರೆ ಹೇಗ್ ಬಂತೆ? ಮನಸ್ಸಾದ್ರೆ ಹೇಗ್ ಬಂತು? ಅಂದ್ರೆ ನಾನ್ ನಿನಗೆ ಏನೇ ಕಮ್ಮಿ ಮಾಡಿದೀಯ? ನಾನ್ ನಿನಗೆ ಏನು ಕಮ್ಮಿ ಮಾಡಿದ್ದೀನಿ ಅಂತ ನೀನ್ ಈ ರೀತಿಯಾಗಿ ನಡ್ಕೊಳ್ತಾ ಇದೀಯ? ನೋಡು, ಇಷ್ಟು ದಿನಗಳ ಕಾಲ ನೀನು ನನ್ನ ಅತ್ತಿಗೆ ಅತ್ತಿಗೆ ಅಂತ ಕರ್ದಿಯಲ್ಲ, ಈ ನಿನ್ನ ಹಾಳಾದ ಬಾಯಿಂದ ಇನ್ನು ಒಂದು ಸರಿ ನನ್ನನ್ನ ಅತ್ತಿಗೆ ಅಂತ ಕರಿಬೇಡ.
ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ನನಗೆ ಅಸಹ್ಯ ಆಗ್ತಿದೆ. ಹೇಳಿ, ನಿನಗೆ ಅಂತ ಪರಿಸ್ಥಿತಿ ಏನ್ ಬಂತು ಅಂತ ಅವನನ್ನ ಮದುವೆ ಮಾಡ್ಕೊಳ್ಳೋಕೆ ಹೋಗಿದ್ದೆ? ಯಾರನ್ನ ನೀನ್ ಮದುವೆ ಮಾಡ್ಕೊಳಕ್ ಹೋಗಿರೋದು? ಹೇಳಿ ಕಾವ್ಯ, ಹೇಳಿ.
ಯಾರಂತ ಯಾವ ಬಾಯಿಂದ ಹೇಳಿ? ಅವರ ಹೆಸರು ಹೇಳಿದ್ರೆ ನಮ್ಮ ಬಾಯಿಯ ಹೊಲಸಾಗಿ ಹೋಗುತ್ತೆ. ಮನೆಯಲ್ಲಿ ಅಮೃತದ ಅನ್ನವನ್ನು ಇಟ್ಟುಕೊಂಡು ಹೊರಗನೆ ಹೇಸಿಗೆಯನ್ನು ತಿನ್ನಲು ಕೊಟ್ಟಿದ್ದಾಳೆ. ಯಾರ ಮುಖವನ್ನು ನೋಡಿದ್ರೆ ನಮ್ಮ ನೆತ್ತಿ ಮೇಲೆ ಪಿತ್ತ ಏರಿತಿತ್ತೋ ಅಂತವರ ಮನೆ ಸೊಸೆಯಾಗಲು ಹೋಗಿದ್ದಾಳೆ. ನಾನು ಅಷ್ಟೊತ್ತಿಗೆ ಹೋಗದಿದ್ರೆ ಇಷ್ಟೊತ್ತಿಗೆ ದೇಸಾಯಿ ಅವರ ಮನೆತನದ ಮಣಿಕಂಠನೊಂದಿಗೆ ಮದುವೆ ಮುಗಿದು ಹೋಗ್ತಿತ್ತು.
ಛೀ, ನಾಚಿಕೆ ಆಗ್ತಾ ಇಲ್ಲ ನಿನ್ಗೆ? ನಾಚಿಕೆ ಆಗ್ತಾ ಇಲ್ವಾ ಕಾವ್ಯ? ಈ ರೀತಿಯಾಗಿ ಮನಸಾರೆ ಒಬ್ಬ ಒಬ್ಬರನ್ನ ಪ್ರೀತಿ ಮಾಡಿ ಈಗ ಆ ಪ್ರೀತಿಯನ್ನ ಮರೆತು ಮತ್ತೊಬ್ಬರನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳೋದಕ್ಕೆ ನಿನಗೆ ನಾಚಿಕೆ ಆಗ್ತಾ ಇಲ್ವೇನೆ? ನಾಚಿಕೆ ಆಗ್ತಾ ಇಲ್ವೇ? ನಿನ್ನ ಸೋದರ ಮಾವನನ್ನ ಪ್ರೀತಿಸಿ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ ನೀನು ಅವನನ್ನ ಮರೆತು ಮತ್ತೊಬ್ಬರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು?
ಹೌದು ಅದಕ್ಕೆ ದಯವಿಟ್ಟು ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ನೋಡಿ, ವೀರೇಶ್ ಮಾವನನ್ನ ಮದ್ವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಅತ್ತಿಗೆ, ನನಗೆ ಇಷ್ಟ ಇಲ್ಲ.
ಕಾವ್ಯ! ಹಾಗಾದ್ರೆ ಹಾಗಾದ್ರೆ ನಿನ್ನ ಸಹೋದರ ಮಾವನನ್ನು ಮದುವೆ ಆಗಲು ನಿನಗೆ ಇಷ್ಟ ಇಲ್ಲವೇ?
ಅಣ್ಣ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಣ್ಣ, ನನಗೆ ವೀರೇಶ್ ಮಾವನನ್ನ ಮದ್ವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ.
ಸುಮಂಗಲ, ಇವತ್ತಿನಿಂದ ಇವಳು ನಮ್ಮ ಮನೆಯಲ್ಲಿ ಕಾಣಬಾರ್ದು. ಉಣ್ಣುವ ಅನ್ನದಲ್ಲಾಗಲಿ, ಕುಡಿಯುವ ಹಾಲಿನಲ್ಲಾಗಲಿ ವಿಷ ಹಾಕಿ ಇವಳನ್ನು ಕೊಂದು ಬಿಡು. ನಿನ್ನ ಹತ್ರ ಆಗದಿದ್ರೆ ಹೇಳು, ಕೊಂದಾಕ ನಾನು ಕೊಂದಾಕ್ಬಿಡ್ತೇನೆ. ಇವತ್ತು ಇವತ್ತು ಈ ನಂಜುಂಡನ ಮನೆತನದ ಮಾನ ಬೀದಿ ಪಾಲು ಮಾಡ್ಬಿಟ್ಟು.
ಅಕ್ಕ, ನಾನು ಹೀಗೆ ಹೇಳ್ತೀನಿ ಅಂತ ದಯವಿಟ್ಟು ನೀವು ಬೇಜಾರು ಮಾಡ್ಕೊಳ್ಬಾರ್ದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ಕಾವ್ಯಾಳ ಮೇಲೆ ಕೈ ಮಾಡೋದಾಗಲಿ, ಕೆಟ್ಟ ವಿಚಾರವನ್ನ ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದು. ಒಂದು ವೇಳೆ ಕಾವ್ಯಾಳ ಮೇಲೆ ಈ ವಿಚಾರವನ್ನು ನೀವು ಮಾಡಿದ್ದೆ ಹೋದಾದ್ರೆ ನಿಮಗೆ ನನ್ನ ಮೇಲೆ ಆಣೆ ಇದೆ.
ಏನ್ ಏನ್ ಹೇಳ್ತಾ ಇದ್ದೀಯ ನೀನು? ಏನ್ ಹೇಳ್ತಾ ಇದ್ದೀಯ?
ಮಾವ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ನೋಡಿ ಮಾವ, ವಯಸ್ಸಿಗೆ ಬಂದ ಒಂದು ಹೆಣ್ಣು ತನ್ನ ಮನ ದಿನಿದೊಂದಿಗೆ ಮದುವೆ ಆಗ್ತೇನೆ ಅಂತಂದ್ರೆ ಅದು ಹಾಲು ಅಮೃತವನ್ನು ಉಂಡಂತೆ. ಒಂದು ವೇಳೆ ಮನಸ್ಸಿಲ್ಲದವನೊಂದಿಗೆ ಮದುವೆ ಆಗ್ತಂತಂದರೆ ಅದು ಒತ್ತಾಯ ಪೂರ್ವಕವಾಗಿ ಬಾಯಲ್ಲಿ ತುತ್ತರ ತುರಿದಂತೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನೀವು ಕಾವ್ಯಗಳಲ್ಲಿ ನನ್ನನ್ನೇ ಮದುವೆ ಆಗ್ಬೇಕು ಅಂತ ನೀವು ಒತ್ತಾಯ ಮಾಡಬೇಡಿ. ಅವಳ ಮನದಿಚ್ಛೆಯಂತೆ ಆಗಲಿ.
ನೋಡಿದ್ಯಾ ಕಾವ್ಯ, ಅವನ ಮನಸ್ಸು ಎಷ್ಟೊಂದು ಪವಿತ್ರವಾಗಿದೆ, ಎಷ್ಟೊಂದು ಮೃದುವಾಗಿದೆ ಅಂತ. ನೀನು ಅವನಿಗೆ ಇಷ್ಟೊಂದು ದ್ರೋಹವನ್ನು ಮಾಡಿದ್ರು ಕೂಡ, ಅವನಿಗೆ ಅವನ ಪಾಲಿಗೆ ವಿಷವನ್ನು ನೀಡಿದ್ರು ಕೂಡ, ನಿನ್ನಂತವಳ ಪಾಲಿಗೆ ಅಮೃತವಾಗಿರ್ಲಿ ಅಂತ ಎಷ್ಟೊಂದು ಮಾತನಾಡ್ತಾ ಇದ್ದಾನೆ. ಅವನು ಎಷ್ಟೊಂದು ಹೃದಯವಂತ. ಅವನ ಹೃದಯದಲ್ಲಿರುವ ಆ ಪವಿತ್ರವಾದ ಪ್ರೀತಿಯನ್ನ ಅರ್ಥ ಮಾಡಿಕೊಳ್ಳಾರ್ದೆ ನೀನು ಎಂತ ತಪ್ಪು ಹೆಜ್ಜೆಯನ್ನ ಇಡ್ತಾ ಇದೀಯಾ ಹೇಳು ಕಾವ್ಯ.
ಅಕ್ಕ, ಪದೇ ಪದೇ ಅದೇ ಮಾತನ್ನಾಡಿ ಅವಳ ಮನಸ್ಸಿಗೆ ನೋವನ್ನು ತರೋದು ಬೇಡಕ್ಕ, ಬೇಡ ಬೇಡ. ಬಾ ಕಾವ್ಯ, ಬಾ ಈ ಕಡೆ ಬಾ. ನೋಡು, ನಿನಗೆ ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನೀನು ವೇದ ಸಂಸ್ಕಾರವನ್ನ ಕಲಿತಂತ ಗಿಳಿ ಯಾವುದೇ ಕಾರಣಕ್ಕೂ ತಪ್ಪಿ ಕಟುಕರ ಕೈಗೆ ಸಿಗಬಾರ್ದು. ನೀನು ಮಠದ ಗಿಳಿಯಾಗು, ಕಟುಕರ ಕೈಗೆ ಸಿಗುವಂತ ಕುರಿ ಆಗ್ಬೇಡ ಕಾವ್ಯ, ಕುರಿ ಆಗ್ಬೇಡ. ನೋಡು, ನಿನ್ನಿಚ್ಛೆಯಂತೆ ನೀನು ನೀನು ಮದುವೆ ಆಗು. ನಿನಗೆ ಮನಸ್ಸಿದ್ರೆ ನನಗೆ ಮದುವೆಗೆ ಹೇಳಿ ಕಳಿಸು. ನಾನು ಬಂದು ಮಂಗಲಾಕ್ಷತೆಯನ್ನು ಹಾಕಿ ನಿನಗೆ ಶುಭವನ್ನು ಹಾರೈಸ್ತೇನೆ. ಮಾವ, ಅಕ್ಕ, ನನ್ನಿಂದ ಏನಾದರೂ ತಪ್ಪಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ನಾನೇನು ನಾನೇನು ಬರ್ತೀನಕ್ಕ. ಮಾವ.
ಮಾವ ನಿಂತ್ಕೊಳ್ಳಿ ಮಾವ, ನೀವು ನನ್ನನ್ನ ಬಿಟ್ಟು ಹೋಗ್ಬೇಡಿ. ನಾನು ನನ್ನ ಮಾವನಿಗೆ ಮೋಸ ಮಾಡಿ ನನ್ನ ಮನಸ್ಸನ್ನು ಬದಲಾಯಿಸ್ಕೊಂಡು ನಾನು ಯಾಕೆ ಮದುವೆ ಮಾಡ್ಕೊಳಕ್ ಹೋದೆ? ಇಲ್ಲ, ನಾನು ನನ್ನ ಮಾವನ ಜೊತೆ ಮದುವೆ ಆಗಿ ಮೂರು ತಿಂಗಳ ಮುತ್ತೈದೆ ಆಗಿದ್ರು ಚಿಂತೆ ಇಲ್ಲ, ಮೂರೇ ದಿನ ಮುತ್ತೈದೆ ಆಗಿದ್ರು ಚಿಂತೆ ಇಲ್ಲ. ನಾನು ಮನಸ್ಸು ಬದಲಾಯಿಸಿ ಮತ್ತೊಬ್ಬರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದಾಗಿತ್ತು. ನನ್ನ ಮಾವ ದೇವರಿದ್ದ ಹಾಗೆ ನಾನು ನನ್ನ ಮಾವನಿಗೆ ಮೋಸ ಮಾಡಬಾರ್ದಾಗಿತ್ತು. ದಯವಿಟ್ಟು ಮಾವ ನನ್ನನ್ನು ಬಿಟ್ಟು ಹೋಗ್ಬೇಡ ಮಾವ.
ಕಾವ್ಯ, ಮೂರು ದಿನದ ಮುತ್ತೈದೆ, ಮೂರು ತಿಂಗಳದ ಮುತ್ತೈದೆ ಅಂದ್ರೆ ಮಾವನನ್ನೇ ಮದುವೆ ಆಗ್ಬೇಕಾದವಳು ಅವನ ಜೊತೆ ಯಾಕೆ ಮದುವೆ ಆಗಿ ಹೋಗಿದ್ದೆ? ಹೇಳು ಕಾವ್ಯ, ಹೇಳು.
ಅಣ್ಣ, ನಾನು ನಿಮ್ಮ ಮುಂದೆ ಸತ್ಯ ಹೇಳಿ ಹೇಳೇ ಇಲ್ಲ ಅಣ್ಣ. ಆ ಸತ್ಯ ನನ್ನಲ್ಲಿ ಉಳಿದ್ಬಿಡ್ತು. ಅದನ್ನ ನಾನು ನಿಮ್ಮ ಮುಂದೆ ಹೇಗೆ ಹೇಳಿ ಅಣ್ಣ, ಹೇಗೆ ಹೇಳಿ?
ಹೇಳು ಕಾವ್ಯ, ನಿನ್ನ ಮನದಲ್ಲಿ ಅಡಗಿರುವ ಅದೇನಂತ ಸವಿಸ್ತಾರವಾಗಿ ಹೇಳಮ್ಮ, ಹೇಳು.
ಅಣ್ಣ, ಒಂದಿನ ನೀವು ಮನೆಯಲ್ಲಿ ಯಾರೂ ಇರ್ಲಿಲ್ಲ. ಪಂಡಿತ್ ಪಾಂಡುರಂಗ ಅವರು ಬಂದಿದ್ರು, ನಿಮ್ಮ ಮದುವೆ ಬಗ್ಗೆ ಜಾತಕ ನೋಡ್ಬೇಕು, ನಿನ್ನ ನಮ್ಮನ್ನ ಮನೆ ಕರೆದಿದಾರಮ್ಮ ಅಂತ. ನಾನು ಅವ್ರಿಗೆ ಜಾತಕ ತೋರಿಸಿ, ಹೇಗಿದೆ ಜಾತಕ ಹೇಳಿ ಪಂಡಿತ್ರೆ ಅಂದೆ. ಅದಕ್ಕೆ ಅವರು, ನೀನು ನಿನ್ನ ಸೋದರ ಮಾವನನ್ನ ಮದುವೆ ಮಾಡ್ಕೊಂಡ್ರೆ ನಿನ್ನ ಸೋದರ ಮಾವ ಮೂರೇ ತಿಂಗಳಲ್ಲಿ ಸತ್ತು ಹೋಗ್ತಾನೆ ಅಂತ ಹೇಳಿದ್ರು. ನಾನು ಮದುವೆ ಆದ್ರೆ ನನ್ನ ಸೋದರ ಮಾವ ಮೂರು ತಿಂಗಳಲ್ಲಿ ಸತ್ತು ಹೋಗ್ತಾನೆ ಅಂದ್ರೆ ನಾನು ಈ ಮದುವೆ ಮಾಡ್ಕೊಳ್ಬಾರ್ದು, ನನ್ನ ಮಾವನಿಂದ ದೂರ ಇರ್ಬೇಕು, ಅವನು ಬೇರೆಯವರನ್ನ ಮದುವೆ ಮಾಡ್ಕೊಂಡು ಸುಖವಾಗಿರ್ಲಿ ಅಂತ ನಾನು ಈ ರೀತಿ ಮಾಡ್ದೆ ಅಲ್ಲ. ನೋಡೋಣ, ಇದ್ರಲ್ಲಿ ನನ್ ತಪ್ಪಿದೆಯೋ ಒಪ್ಪಿದೆಯೋ ನನಗೆ ಗೊತ್ತಿಲ್ಲ. ಈ ರೀತಿ ಹೇಳಿದ್ದಕ್ಕೆ ನಾನು ಇಂಥ ತಪ್ಪು ಮಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ.
ಕಾವ್ಯ, ನೋಡು ಕಾವ್ಯ, ನಾನು ನಿನ್ನನ್ನು ತಪ್ಪಾಗಿ ಅರ್ಥೈಸಲಿಕ್ಕೆ ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ಪ್ರೀತಿಯಲ್ಲಿ ಎಂತ ತ್ಯಾಗ ಇದೆ ಎಂಬುದನ್ನು ನೀನು ನಮ್ಮಲ್ಲಿ ಹಂಚಿಕೊಂಡೆ, ನಮಗದನ್ನು ನೀನು ತಿಳಿಸಿಕೊಟ್ಟೆ ಕಾವ್ಯ. ಅದೇನೇ ಇರಲಿ, ಮುಂದಿನ ಜನ್ಮ ಅಂತ ಇದ್ರೆ ನಾವಿಬ್ಬರು ಸತಿಪತಿಗಳಾಗಿ ಬಾಳೋಣ.
ವೀರೇಶ, ಮುಂದಿನ ಜನ್ಮದಲ್ಲಿ ಬೇಡ, ಇದೇ ಜನ್ಮದಲ್ಲಿ ನೀವಿಬ್ಬರ ಮದುವೆ ಆಗ್ಬೇಕು. ಸರಿಯಾ? ಆ ಪೂಜಾರಿಯನ್ನು ಇಲ್ಲಿ ಕರ್ಕೊಂಡು ಬಾ. ಪೂಜಾರಿ ಅವರೇ, ಸತ್ಯವನ್ನು ಹೇಳಬೇಕು, ಸುಳ್ಳಾಡಬಾರ್ದು. ಆವತ್ತು ನಮ್ಮ ಮನೆಗೆ ಬಂದು ಕಾವ್ಯ ಬಗ್ಗೆ ಜಾತಕ ಹೇಳುವುದು ಸತ್ಯವೋ ಸುಳ್ಳು? ಸುಳ್ಳಾಡಿದ್ರೆ ನಿನ್ನನ್ನು ಕೊಂದಾಕ್ಬಿಡ್ತೇನೆ. ಸತ್ಯವನ್ನೇ ಬೊಗಳಬೇಕು.
ನಾನು ಹೇಳುದು ಸುಳ್ಳು, ನನ್ನ ಕ್ಷಮಿಸಿಬಿಡಿ ಗೌಡ್ರೆ.
ಎಷ್ಟಾದ್ರೂ ನೀವು ದೇಸಾಯಿ ಅವರ ಬಾಡಿಗೆದಾರರು. ನನಗೆ ಯಾವತ್ತೂ ನಿನ್ನ ಮೇಲೆ ಒಂದು ಕಣ್ಣಿತ್ತು, ಇವತ್ತು ಗೊತ್ತಾತು.
ಹೌದು ತಾಯಿ, ಆತನ ನಿಮ್ಮ ಮನೆಗೆ ಬರುವಾಗ ದಾರಿಯಲ್ಲಿ ಮಣಿಕಂಠ ದೇಶ ನನ್ನನ್ನು ಭೇಟಿಯಾದ. ನನ್ನಿಂದ ಸುಳ್ಳು ಜಾತಿ ಹೇಳಿದ್ರೆ ನಿಮ್ಮ ಹಾಕಿದ ಆ ಜೀವ ಬೆದರಿಕೆ ಅಂಜಿ ನಾವು ಸುಳ್ಳು ಜಾತಿ ಹೇಳೋದಮ್ಮ. ನಿಮ್ಮ ಜಾತಕ ಯಾವ ದೋಷವೂ ಇಲ್ಲ ತಾಯಿ.
ಏನೋ ಪಾಪಿ, ನಿನ್ನ ಪ್ರಾಣ ಉಳಿಸ್ಕೋಸ್ಕರ ಜನ್ಮ ಜನ್ಮಾಂತರವಾಗಿ ನಾನು ನನ್ನ ಮಾವ ಜೊತೆಯಾಗಿರ್ಬೇಕು ಅಂತದ್ರಲ್ಲಿ ನಮ್ಮನ್ನ ದೂರ ಮಾಡೋದಕ್ಕೆ ಸುಳ್ಳು ಹೇಳ್ತಾ ಇದೀಯ. ನೋಡಿದ್ಯಾ ಮಾವ, ಈ ಪಂಡಿತ ಹೇಗೆ ಸುಳ್ಳು ಹೇಳಿ ಜಾತಕ ಸರಿ ಇಲ್ಲ, ನಿನ್ನ ಮಾವ ಸತ್ತು ಹೋಗ್ತಾನೆ ಅಂತ ನಮ್ಮಿಬ್ಬರನ್ನು ದೂರ ಮಾಡೋದಕ್ಕೆ ಹೊರಟಿದ್ದ. ನನ್ನಿಂದ ನಿನಗೆ ಯಾವ ತೊಂದರೆ ಆಗ್ಬಾರ್ದು, ನೀನು ಬೇರೆ ಮದುವೆ ಆಗಿ ಸುಖವಾಗಿರ್ಬೇಕು ಅಂತ ಆಸೆ ಪಟ್ಟು ನಾನು ಈ ನಿರ್ಧಾರ ತೆಗೆದುಕೊಂಡೆ ಮಾವ. ಅದನ್ನ ನನ್ನ ಅಣ್ಣ ಅತ್ತಿಗೆ ಅರ್ಥ ಮಾಡ್ಕೊಳ್ಳಾರ್ದೆ ನನ್ನನ್ನ ದನಕ್ಕೆ ಬಡ್ದ ಹಾಗೆ ಬಡದ್ ಬಿಟ್ರು ಮಾವ. ಆದ್ರೆ ನೀನ್ ಮಾತ್ರ ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಡು ನೀನ್ ಅವ್ರ ಮೇಲೆ ಪ್ರಮಾಣ ಮಾಡಿ ನನ್ನನ್ನು ಹೊಡೆಯೋದು ಕೊಡ್ಲಿಲ್ಲ ಮಾವ. ನಾನ್ ನಿನ್ ಜೊತೆ ಬರ್ತೀನಿ ಮಾವ, ನೀನ್ ನನ್ನನ್ನ ಮದ್ವೆ ಮಾಡ್ಕೊತೀಯ ಮಾವ?
ಖಂಡಿತವೂ ನಾನು ಮದುವೆ ಮಾಡ್ಕೊಳ್ತೇನೆ.
ನೋಡಿದ್ಯಾ, ಪ್ರೀತಿಗೆ ಎಷ್ಟೊಂದು ಬಲವಾದ ಶಕ್ತಿ ಇದೆ ಅಂತ. ಈಗಲಾದ್ರೂ ನಿಮ್ಮ ಪ್ರೀತಿ ಪವಿತ್ರ ಅಂತ ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು.